ಖಾಸಗಿ ಶಾಲಾ ಕಾಲೇಜುಗಳು ಅನುಭವಿಸುತ್ತಿರುವ ತೊಂದರೆಗಳ ಕುರಿತು ಸರ್ಕಾರದ ಗಮನ ಸೆಳೆಯಲು ಜಿಲ್ಲಾ ಮಟ್ಟದ ಶಾಲಾ ಕಾಲೇಜುಗಳ ಆಡಳಿತ ಮಂಡಳಿಯ ಸದಸ್ಯರು, ಶಿಕ್ಷಕರು ಹಾಗೂ ಉಪನ್ಯಾಸಕರ ಬೃಹತ್ ಜಾಥಾವನ್ನು ಮಂಗಳವಾರ ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಹಾತ್ಮ ಗಾಂಧಿ ಕ್ರೀಡಾಂಗಣದಿಂದ ಪ್ರಾರಂಭವಾದ ಜಾಥಾಕ್ಕೆ ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಪದಾಧಿಕಾರಿಗಳು ಹಸಿರು ನಿಶಾನೆ ತೋರಿಸಿ ಚಾಲನೆ ನೀಡಿದರು. ಜಾಥಾವು ಅಂಬೇಡ್ಕರ್ ಸರ್ಕಲ್, ಕೇಂದ್ರ ಬಸ್ ನಿಲ್ದಾಣ ಮುಂಭಾಗದ ಮೂಲಕ ಹಾಯ್ದು ಟಿಪ್ಪು ಸುಲ್ತಾನ್ ರಸ್ತೆ ಮೂಲಕ ಸಾಗಿ ಬಸವೇಶ್ವರ ಸರ್ಕಲ್ ಬಳಿಯ ವಾಲ್ಕಟ್ ಮೈದಾನಕ್ಕೆ ಬಂದು ತಲುಪಿ ಬಹಿರಂಗ ಸಮಾವೇಶವಾಗಿ ಮಾರ್ಪಟ್ಟಿತು. ಬೃಹತ್ ಜಾಥಾದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರು ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು.
ನಿಯಮ ಸರಳೀಕರಿಸಿ. ಕೆಕೆಆರ್ಡಿಬಿ ವತಿಯಿಂದ ಖಾಸಗಿ ಶಾಲೆಗಳಿಗೆ ಮೂಲಭೂತ ಸೌಕರ್ಯಕ್ಕೆ ಅನುದಾನ ನೀಡಿ.
ಅನುದಾನ ನೀಡಿ, ಅನುದಾನ ನೀಡಿ.
We want justice. We want justice. We want justice.
ಜಿಲ್ಲಾ ಖಾಸಗಿ ಒಕ್ಕೂಟಕ್ಕೆ ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ನ್ಯಾಯ ಬೇಕು. ಹೋರಾಟ ಗೆಲ್ಲುವವರೆಗೆ ಹೋರಾಟ, ಎಲ್ಲಿವರೆಗೆ ಹೋರಾಟ? ಗೆಲ್ಲುವವರೆಗೆ ಹೋರಾಟ.
बोलो भारत माता की, बोलो भारत. ಶಾಲಾ ಮುಖ್ಯ ಬೇಕೇ ಬೇಕು, ಬೇಕು. ಖಾಸಗಿ ಶಾಲಾ ಶಿಕ್ಷಕರಿಗೆ ವೇತನ ಅನುದಾನ, ಶಾಲಾ ವಾಹನಗಳಿಗೆ ಮಾಡಿರುವ 15 ವರ್ಷದ ನಿಯಮವನ್ನು ಕೈಬಿಡಿ. We want justice. We want justice. We want justice. ಖಾಸಗಿ ಶಾಲಾ ಶಿಕ್ಷಕರಿಗೆ ವಿಮೆ ಪಾಲಿಸಿ ನೀಡಬೇಕು, ನೀಡಬೇಕು, ನೀಡಬೇಕು. ಖಾಸಗಿ ಶಾಲಾ ಶಿಕ್ಷಕರಿಗೆ ವಿಮೆ ಪಾಲಿಸಿ ನೀಡಬೇಕು, ನೀಡಬೇಕು, ನೀಡಬೇಕು. ಎಲ್ಲಾ ಖಾಸಗಿ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಿ, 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 ಅನುದಾನಕ್ಕೆ ಒಳಪಡಿಸಿ. ಎಲ್ಲಾ ಖಾಸಗಿ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಿ,
ಅನುದಾನಕ್ಕೆ ಒಳಪಡಿಸಿ, ಅನುದಾನಕ್ಕೆ ಒಳಪಡಿಸಿ.
ಖಾಸಗಿ ಶಾಲಾ ಶಿಕ್ಷಕರಿಗೆ ವೇತನ ಅನುದಾನ ನೀಡಿ, ಶಾಲಾ ವಾಹನಗಳಿಗೆ ಮಾಡಿರುವ 15 ವರ್ಷದ ನಿಯಮವನ್ನು ಕೈಬಿಡಿ, ಕೈಬಿಡಿ, ಕೈಬಿಡಿ. ಖಾಸಗಿ ಶಾಲಾ ಶಿಕ್ಷಕರಿಗೆ ರಕ್ಷಣೆ ಕೊಡಿ.
ಬೇಕು ಬೇಕು. ಎಲ್ಲಿ ಭಾರತ್ ಮಾತಾ ಕಿ ಒಂದೇ.
ಶಾಲಾ ರಕ್ಷಣೆ ಕೊಡಿ, ಬೇಕೇ ಬೇಕು. ಖಾಸಗಿ ಶಾಲಾ ಬೇಕು, ನೀಡಬೇಕು, ನೀಡಬೇಕು. ಎಲ್ಲಾ ಖಾಸಗಿ ಶಾಲೆಗಳನ್ನು ಒಳಪಡಿಸಿ, ಎಲ್ಲಾ ಖಾಸಗಿ ಶಾಲೆಗಳನ್ನು ಅನುದಾನಕ್ಕೆ ಒಳಪಡಿಸಿ.
ಸಮಾವೇಶದಲ್ಲಿ ಮಾತನಾಡಿದ ರಾಯಚೂರು ಜಿಲ್ಲೆಯ ವಿವಿಧ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಒಕ್ಕೂಟದ ಮುಂಚೂಣಿ ಪದಾಧಿಕಾರಿಗಳು ಮಾತನಾಡಿ, ಖಾಸಗಿ ಶಿಕ್ಷಕರು ಸರ್ಕಾರಿ ಶಿಕ್ಷಕರಲ್ಲಿ ತಾರತಮ್ಯ ಎಸಗಲಾಗುತ್ತಿದೆ. 371J ಅಡಿಯಲ್ಲಿನ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಹಿತ ಕಾಯುವ ಅಂಶಗಳನ್ನು ಜಾರಿಗೆ ತರಬೇಕೆಂದು ಆಗ್ರಹಿಸಿದರು.
ಫೈರ್ ಸೇಫ್ಟಿ ಮತ್ತು ಇವತ್ತ ಬಿಲ್ಡಿಂಗ್ ಕಟ್ಟಡದ ವ್ಯವಸ್ಥೆ ಹಾಗೂ ಶಿಕ್ಷಕ ಶಿಕ್ಷಕಿಯರಿಗೆ ಆಡಳಿತ ಮಂಡಳಿಯವರಿಗೆ ಪ್ರೊಟೆಕ್ಷನ್, ಯಾರ್ಯಾರೋ ಬೇರೆ ಬಂದು ಶಾಲೆಗಳಲ್ಲಿ ಒಕ್ಕ ಕಿರಿಕಿರಿ ಮಾಡ್ತಾರೆ, ಅದಕ್ಕೆ ಸೂಕ್ತವಾದ ಕಾನೂನು ರಚನೆ ಆಗಬೇಕು. ಶಿಕ್ಷಕರಿಗೆ ಅವರಿಗೆ ಆರೋಗ್ಯ ವಿಮೆಯನ್ನು ಸರ್ಕಾರ ಕೊಡಬೇಕು. ಗ್ರಾಮಾಂತರ ಪ್ರದೇಶದಲ್ಲಿ ಇವತ್ತ ಅಲ್ಲಿ ಇದನ್ನ ಮಾಡೋಕ್ಕಾಗ್ತಾ ಇಲ್ಲ, ಎಣ್ಣೆ ಮಾಡ್ರಿ ಅಂತ ಹಳೆ 30 ವರ್ಷ 40 ವರ್ಷಕ್ಕೆ ಅದರಿಂದ ಮುಕ್ತಿಗೊಳಿಸ್ಬೇಕು. ಇವತ್ತು ಆರ್ಟಿಕಲ್ 371 ಅಡಿಯಲ್ಲಿ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ ಶಾಲಾ ಕಾಲೇಜುಗಳನ್ನು ಅನುದಾನಕ್ಕೊಳಪಡಿಸಬೇಕು ಮತ್ತು ಮೂಲಭೂತ ಸೌಕರ್ಯಕ್ಕೆ ದುಡ್ಡು ಕೊಡಬೇಕು. ಕಲ್ಯಾಣ ಕರ್ನಾಟಕದಲ್ಲಿ ಈಗಾಗಲೇ ಆರ್ಟಿಕಲ್ 371J ಅಡಿಯಲ್ಲಿ ಕೂಡ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ಕೊಡಬೇಕಂತ ನಿಯಮ ಇದೆ. ಆ ನಿಯಮವನ್ನು ಜಾರಿ ಮಾಡ್ತಾ ಇಲ್ಲ. ಇವತ್ತು 5,000 ರೂಪಾಯಿ ಕೋಟಿಗಳನ್ನು ಸರ್ಕಾರ ಕೊಡ್ತದೆ. ಅದು ಮೂಲ ಆರೋಗ್ಯ ಮತ್ತು ಶಿಕ್ಷಣ ಮೂಲಭೂತ ಕರ್ತವ್ಯ, ಅದನ್ನು ವಿಫಲ ಆಗ್ತಾ ಇದೆ ಅಂತ ನಾವು ಇವತ್ತು ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ. ಮತ್ತು ಈ ಮನವಿಯ ಮೂಲಕ ಇದನ್ನು ಈಡೇರಿಸ್ತಾರೆ. ಈಗ ಅಧಿವೇಶನ ಕೂಡ ನಡೀತಾ ಇದೆ. ಶಿಕ್ಷಕ ಶಿಕ್ಷಕಿಯರಿಗೆ 1918 1995ರ ನಂತರ ಇರುವ ಎಲ್ಲ ಶಾಲಾ ಕಾಲೇಜುಗಳನ್ನು ಕೂಡ ಇವತ್ತು ಅನುದಾನಕ್ಕೆ ಒಳಪಡಿಸಬೇಕು. ಮತ್ತು ಇನ್ನೊಂದು ವಿಶೇಷ ಏನಂದ್ರೆ, ಸುಮಾರು ಖಾಸಗಿ ಶಿಕ್ಷಣ ಸಂಸ್ಥೆಯ ಒಂದು 300-350 ಬಸ್ಗಳನ್ನು ಚುನಾವಣೆಯಲ್ಲಿ ತಗೊಳ್ತಾರೆ. KSRTCಗೆ ಕಿಲೋಮೀಟರ್ ಲೆಕ್ಕ ಕೊಡ್ತಾರೆ, ಡ್ರೈವರ್ ಭತ್ತ ಕೊಡ್ತಾರೆ. ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಸ್ಗಳಿಗೆ ಒಂದು ಕಿಲೋಮೀಟರ್ ದುಡ್ಡು ಕೊಡಲ್ಲ ಮತ್ತು ಅದನ್ನ ಇದನ್ನು ಕೂಡ ಕೊಡಲ್ಲ, ಡ್ರೈವರ್ ಭತ್ತ ಅವರ ಶಾಲೆಗಳೇ ಭರಿಸ್ತವೆ. ಕಾರಣ ಅದು KSRTCಗಾಗಲಿ ಖಾಸಗಿ ಸಂಸ್ಥೆ ಯಾವ ನೀವು ನಿಯಮಾವಳಿಗಳಿಗೆ KSRTC ಅನ್ವಯಿಸಿದಿರೋ ಅದೇ ನಿಯಮಗಳನ್ನು ಕೂಡ ನಮಗೂ ಅನ್ವಯಿಸಬೇಕು.
ಅದು ಖಾಸಗಿ ಶಿಕ್ಷಣ ಸಂಸ್ಥೆಗಳ ರಿಸಲ್ಟ್ ಕಾರಣಕ್ಕೆ 30ನೇ ಸ್ಥಾನದಾಗಿದ್ದೀವಿ. ಇಲ್ಲದೆ ಇದ್ರೆ ಅದು 45-50 ಆಗ್ತಿತ್ತು. ಅದು ನಮ್ದು ಇರೋದು 31 ಆದ್ರೂ ದಾಟಿ ಹೋಗ್ತಿದ್ವಿ ನಾವು. ನಮ್ಮ ಫಲಿತಾಂಶ ಆ ಸ್ಥಿತಿಗೆ ಬರ್ತಿತ್ತು. ಇದಕ್ಕೆ ಇವತ್ತೇನ್ ನಾವು ಇಷ್ಟರ ಮಟ್ಟಿಗೆ ಫಲಿತಾಂಶ ಇದೆ, ಅದಕ್ಕೂ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳೇ ಕಾರಣ. ಯಾವುದೇ ಶಾಲೆಯ ಖಾಸಗಿ ಶಾಲೆಯ ಫಲಿತಾಂಶ ನಾವು ನೋಡಿದ್ರೆ 90, 95, 99, 100 ತನ ನಾವಿದ್ದೇವೆ. ಸರ್ಕಾರಿ ಶಾಲೆಯಲ್ಲಿ ಆ ಪರಿಸ್ಥಿತಿ ಇವತ್ತಿಲ್ಲ. ನಾವು ಓದೋ ಕಾಲಕ್ಕೆ ಇತ್ತೇನು, ನಾವ್ ಅಲ್ಲೇ ಓದಿ ಬಂದಿರ್ತಕ್ಕಂಥವ್ರು ಅಲ್ಲಿತ್ತು, ಆದ್ರೆ ಆ ಪರಿಸ್ಥಿತಿ ಇವತ್ತಿಲ್ಲ. ಆದ್ರೂ ಕೂಡ ಸರ್ಕಾರಕ್ಕೆ ಯಾರ ಮಕ್ಕಳು ನಮ್ಮ ಶಾಲೆಯಲ್ಲಿ ಓದ್ತಾರೆ, ಅವರು ಅಧಿಕಾರಿಗಳಾಗಿದ್ದಾರೆ, ಅವರು ನಮ್ಮನ್ನ ಒಂದು ರೀತಿ ತಾರತಮ್ಯ ಮಾಡ್ತಕ್ಕಂಥ ಪರಿಸ್ಥಿತಿ ಇವತ್ತು ಇರ್ತಕ್ಕಂಥದ್ದು. 10 ವರ್ಷ ಆಯ್ತು ನಮಗೆ ಕಲ್ಯಾಣ ಕರ್ನಾಟಕದಲ್ಲಿ ಆರ್ಟಿಕಲ್ 371J ಬಂದು, ಆರ್ಟಿಕಲ್ 371J ಅಡಿಯಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಅನುದಾನಕ್ಕೊಳಪಡಿಸಬೇಕು ಅಂತ KKRDB ಕಾಯ್ದೆಯಲ್ಲಿ ನಾವು ಅವತ್ತು ಕಾಯ್ದೆ ಮಾಡುವಂತ ಸಂದರ್ಭದಲ್ಲಿ ಒತ್ತಾಯ ಪೂರ್ವಕವಾಗಿ ಸೇರಿಸಿದ್ದೇವೆ. ಅವತ್ತು ನಾವು ಹಕ್ಕೊತ್ತಾಯ ಮಾಡಿರ್ತಕ್ಕಂಥದ್ದು ಸುಮಾರು 50,000 ಜನರಿಗೆ ಶಿಕ್ಷಕರಾಗ್ಲಿಕ್ಕೆ ಅವಕಾಶ ಸಿಗ್ತದೆ, ನಾವು ಮಾಡ್ರಿ ಅಂತ ಕೇಳಿದ್ದೇವೆ. ಅವತ್ತು 130 ಕೋಟಿ ರೂಪಾಯಿಂದ ಆ ಬೋರ್ಡ್ ಪ್ರಾರಂಭ ಆಗಿರ್ತಕ್ಕಂಥದ್ದು. ಈ ವರ್ಷ ಅದು 5,000 ಕೋಟಿವರೆಗೆ ಬಂದಿದೆ. ಈ ಭಾಗದಲ್ಲಿ ನೀವು ಹಂತ ಹಂತವಾಗಿ ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ಅನುದಾನಕ್ಕೊಳಪಡಿಸಬೇಕು ಅನ್ನುವಂತ ಒತ್ತಾಯನ ನಾವು ಮಾಡಿದ್ದೇವೆ. ಅದು ಬೋರ್ಡ್ ಆಕ್ಟ್ ನಲ್ಲಿ ಇದೆ. ಆಕ್ಟ್ ನಲ್ಲಿ ಇದ್ದಿರ್ತಕ್ಕಂಥದ್ದನ್ನ ಅದನ್ನ ಚರ್ಚೆ ಮಾಡ್ಲಿಕ್ಕೂ ಕೂಡ ನಮ್ಮ ಭಾಗದ ಶಾಸಕರು ಅಲ್ಲೇನು ಮಂಡಳಿಯಲ್ಲಿ ಸದಸ್ಯರಿದ್ದಾರೆ, ಅವರು ಚರ್ಚೆ ಮಾಡ್ಲಿಕ್ಕೂ ಕೂಡ ಕಳೆದ 10 ವರ್ಷದಲ್ಲಿ ಒಂದು ಸಣ್ಣ ಪ್ರಯತ್ನ ಕೂಡ ಮಾಡಿಲ್ಲ ಅನ್ನೋದು ನಮ್ಮ ದುರ್ದೈವ ಅದು ಅನ್ನುವಂಥದ್ದು.
ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಬಯಸ್ತಾ ಇದ್ದಾನೆ ಸ್ವಾಮಿ. ನಿಜವಾಗಿ ಕೂಡ ಯಾವ DL Nanjundappa ವರದಿಯವರಲ್ಲಿ ಈ ಭಾಗದ ಶೈಕ್ಷಣಿಕ ಸಂಸ್ಥೆಗಳು ಬೆಳಿಬೇಕು ಅನ್ನುವಂಥದ್ದೇನಿದೆ, ಈ ಭಾಗದ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನವನ್ನು ಕೊಡಬೇಕು ಅನ್ನುವಂಥದ್ದೇನಿದೆ, ಯಾವುದಾದ್ರೂ ಒಂದು ಅಂಶ ಆದ್ರೂ ಜಾರಿ ಇದೆಯಾ?
ಇವತ್ತು ನೋಡ್ರಿ ಎಷ್ಟು ದುರಂತ ಅಂದ್ರೆ, ಈ ಜಿಲ್ಲೆಗೆ ಏಮ್ಸ್ ಬರಬೇಕು ಅಂತೇಳಿ ಹೋರಾಟ ಮಾಡ್ತಕ್ಕಂತ ಒಬ್ಬ ಪೋತ್ನಾಳ ನಮ್ಮ ಸಂಸ್ಥೆಯ ಯುವಕ ರಾಜು ತಾಳಿಕೋಟೆ ಅವರು ಏಮ್ಸ್ಗಾಗಿ ಮಾನ್ವಿಯಲ್ಲಿ ಹೋರಾಟವನ್ನ ಮಾಡ್ತಾರೆ. ಅವರ ವಿರುದ್ಧ ಅವರಿಗೆ ಗೊತ್ತಿಲ್ಲದೇನೆ ಫೋಕ್ಸೋ ಕಾಯ್ದೆ ಅಡಿಯಲ್ಲಿ ಇವತ್ತು ಕ್ರಿಮಿನಲ್ ಕೇಸ್ ದಾಖಲಾಗ್ತದೆ. ಇದೆಂತ ಶೋಷಣೆ, ಇದೆಂತ ಶೋಷಣೆ ಅಂದ್ರೆ ನೀವು ಸಮಾಜಕ್ಕೆ ಏನನ್ನ ಕೊಡ್ತಾ ಇದ್ದೀರಿ? ಶಿಕ್ಷಣ ಸಂಸ್ಥೆಗಳನ್ನ ನಡೆಸುವುದೇ ತಪ್ಪು ಅಂತನ? ಯಾರು ಇಸ್ಪೀಟ್ ಅನ್ನ ನಡೆಸ್ತಾ ಇದ್ದಾರೆ, ಯಾರು ಕ್ಲಬ್ಗಳನ್ನ ನಡೆಸ್ತಾ ಇದ್ದಾರೆ, ಯಾರು ಮರಳು ಮಾಫಿಯನ್ನ ಮಾಡ್ತಾ ಇದ್ದಾರೆ, ಅವರು ಎಷ್ಟು ಧೈರ್ಯವಾಗಿ ಇವತ್ತು ಸಮಾಜದಲ್ಲಿ ಬಾಳ್ತಾ ಇದ್ದಾರೆ. ಆದ್ರೆ ಶಿಕ್ಷಣ ಸಂಸ್ಥೆಯವರು ಇವತ್ತು ಆತಂಕಕಾರಿಯಾಗಿ ಇವತ್ತು ಬಾಳ್ತಕ್ಕಂಥ ಪರಿಸ್ಥಿತಿ ಏನಿದೆ, ಈ ಬಗ್ಗೆ ಜಿಲ್ಲಾ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಎಲ್ಲ ಖಾಸಗಿ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಮುಖ್ಯಸ್ಥರ ಜೊತೆಗೆ ಸಭೆಯನ್ನು ಮಾಡಬೇಕಾಗಿದೆ. ಕಾರಣ ಇವತ್ತು ಪುಂಡ ಪೋಖರಿಗಳ ಒಂದು ಕ್ರಿಯೆಗಳು ಹೆಚ್ಚಾಗ್ತಾ ಇದ್ದಾವೆ.
ಮುಖ್ಯವಾಗಿ ಆರೋಗ್ಯ ವಿಮೆ ಕೊಡಬೇಕು. ಶಿಕ್ಷಕರ ಕಲ್ಯಾಣ ನಿಧಿಗೆ ನಮ್ಮ ಎಲ್ಲಾ ಶಿಕ್ಷಕರನ್ನ ಸದಸ್ಯರನ್ನಾಗಿ ಮಾಡಬೇಕು. ಅವರು ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೂ ಕೂಡ ಸಹಾಯ ಮಾಡಬೇಕು. ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಇಲ್ಲದೆ ಹೋದ್ರೆ ಈ ಭಾಗ ಹಿಂದುಳಿತದೆ ಮತ್ತು ಶಿಕ್ಷಣದಿಂದ ಅಭಿವೃದ್ಧಿ ಆಗಕ್ ಸಾಧ್ಯನೇ ಇಲ್ಲ. ಮತ್ತು ಇನ್ನೊಂದು ಬಹಳ ಮುಖ್ಯವಾಗಿರೋದು ಹೈದರಾಬಾದ್ ಕರ್ನಾಟಕ ಅಥವಾ ಕಲ್ಯಾಣ ಕರ್ನಾಟಕ ಅಂತ ಏನ್ ಕರಿತೀವಿ, ಸಾವಿರಾರು ಕೋಟಿ ವಾಪಸ್ ಹೋಗ್ತದ್ರಿ, ಸಾವಿರಾರು ಕೋಟಿ. ಅದು ಕೇವಲ ಶಾಲೆಗಳಿಗೆ ಕಲಿಸಬೇಕು ಅಂತ ಹೇಳ್ತಾರೆ. ಇಲ್ಲಿ ನಮ್ಮ ರಜಾಕ್ ಉಸ್ತಾದ್ ಸರ್ ಇದ್ದಾರೆ ಸ್ನೇಹಿತರು. ಇಲ್ಲಿ ಆ ಹಣದಲ್ಲಿ ಅವ್ರು 50% ಖರ್ಚು ಮಾಡ್ರಿ ಅಂತ ಹೇಳಿದ್ರು. ನಾನು ಹೇಳ್ತೀನಿ, 50% ಹಣನ ನಮ್ಮ ಶಿಕ್ಷಕರಿಂದ ಮ್ಯಾನೇಜ್ಮೆಂಟ್ ಬೇಡ, ಶಿಕ್ಷಕರಿಂದದವರಿಗೆ ಮೂಲ ವೇತನ ಅಂತ ಕೊಡ್ರಿ ಸಾಕು. ಮೂಲ ವೇತನ ಅಂತ ಕೊಟ್ರೆ ಮ್ಯಾನೇಜ್ಮೆಂಟ್ ಕೂಡ ಕೊಡ್ತದೆ. ಹಾಗಾಗಿ ಇಬ್ಬರು ಸೇರಿ ಪೇಮೆಂಟ್ ಕೊಟ್ರೆ ಅವ್ರಿಗೆ ಒಳ್ಳೆ ಪೇಮೆಂಟ್ ಆಗ್ತದೆ, ಒಳ್ಳೆ ಜೀವನ ಆಗ್ತದೆ. ಎಲ್ಲಿ ಒಬ್ಬ ಶಿಕ್ಷಕ ಒಳ್ಳೆ ರೀತಿಯಲ್ಲಿ ಬದುಕ್ತಾನೆ, ಅವನು ಆಗ ಮಕ್ಕಳ ಕಡೆ ಚಿಂತೆ ಮಾಡ್ತಾನೆ. ಇಲ್ಲದೆ ಹೋದ್ರೆ 24 ಗಂಟೆ ತನ್ನ ಬದುಕನ್ನೇ ಚಿಂತನೆ ಮಾಡಿದ್ನಂದ್ರೆ ಶಿಕ್ಷಣ ಕೊಡಕ್ಕೆ ಎಲ್ಲಿಂದ ಸಾಧ್ಯ? ನಾವ್ ಹೇಳ್ತೀವಿ 30ನೇ ಸ್ಥಾನದಾಗ ಇದೀವಿ, 30ನೇ ಸ್ಥಾನವನ್ನ 1ನೇ ಸ್ಥಾನಕ್ಕೆ ತರಬೇಕು ಅಂದ್ರೆ ಮೊದಲು ಸರ್ಕಾರ ಇಲ್ಲಿರುವ ಶಿಕ್ಷಕರ ಪರಿಸ್ಥಿತಿಯನ್ನ ಗಮನಿಸಿ ಅವರಿಗೆ ಒಳ್ಳೆಯ ಸೌಲಭ್ಯಗಳನ್ನ ಕೊಡ್ಬೇಕು. ಆಮೇಲೆ ಎರಡನೇದು, ನಮ್ಮ ಈ ಭಾಗದಲ್ಲಿ ಇರುವಂತ ಬಹುತೇಕ ಕರಾರುಗಳನ್ನ ಕಡಿಮೆ ಮಾಡ್ಬೇಕು. ಕಲ್ಯಾಣ ಕರ್ನಾಟಕ ಹಿಂದುಳಿದಿದೆ, ಇದು ಮುಂದೆ ಬರಬೇಕು ಅಂತಂದ್ರೆ ಇಲ್ಲಿರುವಂತ ಅಗ್ನಿಶಾಮಕ ದಳದಾಗಿರ್ಬೋದು ಅಥವಾ ನಿರ್ಮಾಣಗಳಾಗಿರ್ಬೋದು, ಬಿಲ್ಡಿಂಗ್ ಸೇಫ್ಟಿ ಆಗಿರ್ಬೋದು, ಇವು ಸರಳೀಕರಣಗೊಳಿಸಬೇಕು. ಎಷ್ಟು ಅನ್ಯಾಯ ಇದೆ ಅಂದ್ರೆ, ನಾವು ಬಿಲ್ಡಿಂಗ್ ಸೇಫ್ಟಿ ತಗೊಂತೀವಿ ಕೇವಲ ಒಂದೇ ವರ್ಷ, ಮುಂದಿನ ವರ್ಷ ಮತ್ತೆ ರಿನ್ಯೂವಲ್ ಮಾಡ್ಬೇಕು. ಪ್ರತಿ ವರ್ಷ ರಿನ್ಯೂವಲ್ ಮಾಡ್ಬೇಕಂದ್ರೆ ಇದು ಎಂತ ಕರ್ಮ ಇದು?
ಬಿಲ್ಡಿಂಗ್ ಒಂದ್ ವರ್ಷದಾಗ ಬಿದ್ದು ಹೋಗ್ತದ? ಯೋಚನೆ ಮಾಡಿ. ಒಂದೇ ವರ್ಷದಾಗ ಫೈರ್ ಸೇಫ್ಟಿ ನಾಶ ಆಗ್ಬಿಡ್ತದ? ಅಟ್ಲೀಸ್ಟ್ 5 ವರ್ಷ ಆದ್ರೂ ಕೊಡ್ರಿ ಸ್ವಾಮಿ. 5 ವರ್ಷ ಕೊಟ್ರೆ ಏನಾಗ್ತದೆ? ಅದು ಒಂದೊಂದು ವರ್ಷಕ್ಕೆ ರಿನ್ಯೂವಲ್ ಮಾಡ್ಬೇಕಂದ್ರೆ ಎಷ್ಟು ಕಷ್ಟ ಆಗಿದೆ, ಸ್ವಲ್ಪ ಯೋಚನೆ ಮಾಡಿ. ಒಟ್ಟಿನಲ್ಲಿ ಹೇಳೋದಾದ್ರೆ ಇವತ್ತು ಸರ್ಕಾರ ನಮ್ಮ ಬಗ್ಗೆ ಚಿಂತನೆ ಮಾಡ್ತಾ ಇಲ್ಲ.
ನಾವು ಈ ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗಾಗಿ, ಉದ್ಯೋಗಕ್ಕಾಗಿ ಮತ್ತು ಶಿಕ್ಷಣಕ್ಕಾಗಿ ಪ್ರತಿ ವರ್ಷ 5,000 ಕೋಟಿ ರೂಪಾಯಿಗಳನ್ನು ನೀಡ್ತಾ ಇದೆ. ಅದು ಎಲ್ಲಿ ಹೋಗ್ತಾ ಇದೆ? ಉದ್ಯೋಗಕ್ಕಾಗಿ ಖರ್ಚು ಮಾಡ್ತೀವಂತಾರೆ, ಈ ಭಾಗದ ಜನರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಅಭಿವೃದ್ಧಿಗಾಗಿ ಖರ್ಚು ಮಾಡ್ತೀವಂತಾರೆ, ರೋಡ್ ಹಾಕಿದ 3 ತಿಂಗಳಲ್ಲಿ ರೋಡ್ ಎದ್ದೋಗಿರ್ತದೆ. ಇನ್ನ ಶಿಕ್ಷಣಕ್ಕಾಗಿ ಎಲ್ಲಿ ಖರ್ಚು ಮಾಡ್ತಿದ್ದಾರೆ? ಸರ್ಕಾರಿ ಶಾಲೆಗಳ ಅಭಿವೃದ್ಧಿಗಾಗಿ ಮಾತ್ರ ಖರ್ಚು ಮಾಡ್ತಿದ್ದಾರೆ. ನಮ್ಮ ರಜಾಕ್ ಉಸ್ತಾದ್ ಸಾಹೇಬರು ಮಾತಾಡುವಾಗ ಒಂದು ಮಾತು ಹೇಳಿದ್ರು. ಆ ಒಂದು ಆರ್ಟಿಕಲ್ ಅಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೂ ಸಹ ಅನುದಾನವನ್ನ ಖರ್ಚು ಮಾಡ್ಬೇಕಂತಕ್ಕಂಥ ಒಂದು ಲೈನ್ ಇದೆ. ಅದನ್ನ ಯಾರು ಗಮನಿಸ್ತಾ ಇಲ್ಲ. ಈ ಭಾಗದ MLAಗಳು, MPಗಳು ಅದ್ರ ಬಗ್ಗೆ ಕುಂತು ಚರ್ಚೆ ಮಾಡ್ತಾ ಇಲ್ಲ. ಆ 5,000 ರೂಪಾಯಿ, 5,000 ಕೋಟಿ ರೂಪಾಯಿಗಳಲ್ಲಿ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದ 7 ಜಿಲ್ಲೆಗಳ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ನೀಡುವಂತ ಶಕ್ತಿ ಇದೆ. ಆ ದೃಷ್ಟಿಯಿಂದ ನಮ್ಮ ಬೇಡಿಕೆಗಳನ್ನು ಒಂದು ವೇಳೆ ಸರ್ಕಾರ ಸಕಾಲದಲ್ಲಿ ಈಡೇರಿಸಿದ್ರೆ ಮುಂದಿನ ದಿನಗಳಲ್ಲಿ ಎಲ್ಲ ಖಾಸಗಿ ಶಿಕ್ಷಣ ಸಂಸ್ಥೆಗಳೆಲ್ಲ ಶಿಕ್ಷಕರಾಗಿರ್ಬೋದು, ನಮ್ಮ ಖಾಸಗಿ ಆಡಳಿತ ಮಂಡಳಿಗಳ ಸದಸ್ಯರು ಎಲ್ಲರೂ ಕಲಿತು ಒಂದು ದಿವಸ ಬಂದ್ ಮಾಡಿ ಕಲ್ಯಾಣ ಕರ್ನಾಟಕದ ಈ ಒಂದು ರಾಜ್ಯಕ್ಕೆ ನಾವು ಬೇಡಿಕೆಯನ್ನಿಟ್ಟು ಅನಿರ್ದಿಷ್ಟವಾಗಿ ಹೋರಾಟ ಮಾಡಬೇಕಂತ ನಾನು ಕೇಳ್ಕೊಳ್ತೇನೆ.
ಚಪ್ಪಾಳೆ ಬರ್ಲಿ ಎಲ್ಲಾ ಯೂನಿಯನ್ಗಳಿಗೆ, ಎಲ್ಲಾ ಅಸೋಸಿಯೇಷನ್ಗಳಿಗೆ. ಸೊ ನಾನ್ ಹೇಳಕ್ ಏನ್ ಬಯಸ್ತೀನಿ ಅಂತಂದ್ರೆ, ನಾವೇನ್ ಇವತ್ ಮುಂದೆ ಕೂತಿದೀವಿ ನಮ್ಮ ಸ್ಟೇಜ್ ಮುಂದ್ಗಡೆ ಎಲ್ಲರೂ ಮಹಿಳೆಯರೇ. ಮಹಿಳೆಯರಿಗಾಗಿ ಒಂದು ಜೋರಾದ ಚಪ್ಪಾಳೆ ಬರ್ಲಿ. ಸೊ ಪ್ರತಿ ಕಡೆ ನಾವು ರಿಸರ್ವೇಶನ್ ಬೇಕು, ಎಲ್ಲ ಬೇಕು ಅಂತ ಕೇಳ್ತೀವಿ. ಮ್ಯಾಕ್ಸಿಮಮ್ 70-80% ಕೆಲಸ ಮಾಡ್ತಿರೋದು ಮಹಿಳೆಯರೇ ಎಲ್ಲಾ ಶಿಕ್ಷಣ ಸಂಸ್ಥೆಗಳಲ್ಲಿ. ಅಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ ದುಡಿತಕ್ಕಂತ ಎಲ್ಲಾ ಹೆಣ್ಣು ಮಕ್ಕಳಿಗೆ ಏನಾಗ್ತಿದೆ ಅಂತಂದ್ರೆ ಅವರ ಭದ್ರತೆ ವಿಚಾರದಲ್ಲಿ ತುಂಬಾ ಅಸಮಾನತೆ ತೋರ್ತಾ ಇದೆ. ಸರ್ಕಾರಿ ಶಾಲೆಗಳಲ್ಲಿ ಕೆಲಸ ಮಾಡೋರು, ಪ್ರೈವೇಟ್ ಶಾಲೆಗಳಲ್ಲಿ ಕೆಲಸ ಮಾಡೋರು, ಆತರ ಏನು ತಾರತಮ್ಯ ಇಲ್ಲ. ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಎಲ್ಲ ಗುಣಮಟ್ಟದ ಶಿಕ್ಷಣವನ್ನ ಕೊಡೋದ್ರ ಕಡೆ ನಮ್ಮ ಗುರಿಯಾಗಿದೆ ಎಲ್ಲರದು. ಅವರಿಗೆ ಸಾಮಾಜಿಕವಾಗಿ ಏನ್ ನ್ಯಾಯ ಸಿಗ್ಬೇಕು, ರಾಜಕೀಯವಾಗಿ ಏನೇನ್ ನ್ಯಾಯ ಸಿಗ್ಬೇಕು, ಎಲ್ಲ ನ್ಯಾಯಗಳು ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸ ಮಾಡೋರಿಗೆ ಸಿಗಬೇಕು. ಇದು ಸರ್ಕಾರದ ಬಿಸಿ ಮುಟ್ಟಿಸ್ತಕ್ಕಂತಹ ಇಂತಹ ಹೋರಾಟಗಳು, ಸೋಷಿಯಲ್ ಆಕ್ಷನ್ಸ್ ಏನ್ ಇವತ್ತು ನಡೀತಾ ಇದೆ, ಇಂತಹ ಹೋರಾಟ ನಡೀಲೇಬೇಕು. ಅವಾಗೆ ಸರ್ಕಾರಕ್ಕೆ ಮುಂಜಾಗ್ರತೆ ಗೊತ್ತಾಗುತ್ತೆ ಏನ್ ನಡೀತಾ ಇದೆ. ಸೊ ನಾವೇನ್ ಖಾಸಗಿ ಶಿಕ್ಷಣ ಸಂಸ್ಥೆಯವರು ಶಿಕ್ಷಣ ಗುಣಮಟ್ಟ ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ನಾವೇನಾದ್ರು ಒಂದಿನ ಶಾಲೆಗಳನ್ನ ಸ್ಟ್ರೈಕ್ ಮಾಡಿದ್ರೆ ಸರ್ಕಾರ ಅಲ್ಲಾಡೋಗುತ್ತೆ. ಯಾಕೆ ಹೇಳಿ? ಮ್ಯಾಕ್ಸಿಮಮ್ ಕ್ವಾಲಿಟಿ ಕೊಡ್ತಕ್ಕಂಥವ್ರು, ಅವರು ಕ್ವಾಲಿಟಿ ಕೊಡೋಂಗೆ ಮಾಡ್ತಕ್ಕಂಥವ್ರು ನಮ್ಮ ಪ್ರೈವೇಟ್ ಶಾಲೆಯ ಶಿಕ್ಷಕ ಶಿಕ್ಷಕಿಯರು ಹಾಗೂ ಪ್ರೈವೇಟ್ ಶಾಲೆಗಳು ಅಂತ ಹೇಳಿ ಬಯಸ್ತೇನೆ. ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಬರ್ಲಿ.
ಏನಾಗಿದೆ ಅಂದ್ರೆ ಶಿಕ್ಷಕರಿಗೆ ಅವರ ಹೊರಗಿಟ್ಟು ಕೆಲಸ ಮಾಡಿಸ್ತಾರೆ, ಅವರಿಗೆ ಸರಿಯಾದ ಭದ್ರತೆ ಕೊಡ್ತಾ ಇಲ್ಲ, ಸರಿಯಾದ ಅವರ ಒಂದು ಕೆಲಸಕ್ಕೆ ನೇಮಕಗೊಳ್ಳಾಗಿಲ್ಲ. ಬರೀ ಸರ್ಕಾರದ ಒಂದು ಶಾಲೆಯಲ್ಲಿ ಕಾಲೇಜಲ್ಲಿ ಮಾಡ್ತಕ್ಕಂಥ ಶಿಕ್ಷಕರಿಗೆ ಮಾತ್ರ ಅವರು ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡ್ತಾ ಇದ್ದಾರೆ, ಆದ್ರೆ ನಮ್ಮ ಶಿಕ್ಷಕರಿಗೆ ಕೊಡ್ತಾ ಇಲ್ಲ. ಇದು ತಾರತಮ್ಯ ಬಿಟ್ಟು ನಮಗೆ ನೀವು ಸರಿಪಡಿಸಬೇಕು, ಒಂದು ಸಮಾನತೆ ಕೊಡ್ಬೇಕಂತ ಕೇಳ್ತಾ ಇದೀವಿ. ಮತ್ತು ಅವರಿಗೆ ಶಿಕ್ಷಕರ ಭದ್ರತೆಗೋಸ್ಕರ ಬಹಳ ಹೋರಾಟ ಮಾಡ್ತಾ ಇದೀವಿ. ಇಲ್ಲಿವರೆಗೂ ಕೂಡ ಅವರು ಮಾಡ್ತಾ ಇಲ್ಲ. ಪದೇ ವರ್ಷ ನಾವು ಹೇಳ್ತಾ ಇದ್ದೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಮುಂದಾಗ್ತಾ ಇದ್ದಾರೆ. ನಾವೊಂದು ಶಿಕ್ಷಕ ವೃಂದದಲ್ಲಿ ಮತ್ತು ಪ್ರತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಹೊಸ ಕಾನೂನುಗಳು ತರೋದ್ರ ಮೂಲಕ ಹೆಚ್ಚಿನ ಒಂದು ವಿದ್ಯಾಭ್ಯಾಸಕ್ಕೆ ತೊಂದರೆ ಮಾಡಿ ಈ ಭಾಗದಲ್ಲಿ ಶಿಕ್ಷಣಕ್ಕೆ ಒಂದು ಅಡ್ಮಿಷನ್ ಆಗದಂತ ಒಂದು ರೀತಿಯಲ್ಲಿ ನೋಡ್ತಾ ಇದ್ದಾರೆ. ಅದಕ್ಕೆ ದಯವಿಟ್ಟು ಅದನ್ನು ಒಂದು ತಾರತಮ್ಯ ನೀತಿಯನ್ನು ಬಿಟ್ಟು ಹೊರಗೆ ಸರ್ಕಾರ ಇದು ಕಣ್ಣತನ್ನು ನೋಡಿಬೇಕಂತ ಕೇಳ್ತಾ ಇದ್ದೀವಿ. ಪ್ರತಿ ಸಾರಿ ಸರ್ಕಾರದ ಗಮನಕ್ಕೆ ತಂದ್ರೆ ಅವರು ಎಲ್ಲವನ್ನು ಆಶ್ವಾಸನೆ ಕೊಡ್ತಾ ಇದ್ದಾರೆ ಹೊರತು ಯಾವುದೇ ರೀತಿ ಮಾಡಲ್ಲ. ಈ ಒಂದು ಬೇಡಿಕೆಗೆ ನಮ್ಮ ಒಂದೆಲ್ಲ ಡಿಗ್ರಿ ಕಾಲೇಜ್ ಅಸೋಸಿಯೇಷನ್ ಬೆಂಬಲ ಕೊಡೋದ್ರ ಮೂಲಕ ಈ ಒಂದು ಮುಂದಿನ ದಿನಗಳಲ್ಲಿ ನಾವು ಗಮನ ಸೆಳಿಬೇಕಂತ ಹೇಳಿ ಕೇಳ್ಕೊತಾ ಇದ್ದೀವಿ.
ಸಿದ್ದರಾಮಯ್ಯ ಸಾಹೇಬರಿಗೂ ಮುಟ್ಟಬೇಕಂತ ಹೇಳಿ ಇವತ್ತು ಜಿಲ್ಲಾಧಿಕಾರಿಗಳ ಮುಖಾಂತರ ಮುಟ್ಟಿಸ್ತೀವಿ. ನಮ್ಮ ಜಿಲ್ಲಾಧಿಕಾರಿಗಳು ಬಹಳ ಶಿಕ್ಷಣದ ಬಗ್ಗೆ ಬಹಳ ವೈಯಕ್ತಿಕವಾಗಿ ಬಹಳ ಅಭಿಮಾನ ಐತೆ. ಅವರು ಗೌರ್ಮೆಂಟ್ ಸರ್ಕಾರಕ್ಕೆ ಮುಟ್ಟಿಸ್ತಾರೆ ಎಂಬ ವಿಷಯ. ಇವತ್ತು ಶಿಕ್ಷಕರಿಗೆ ಸರಿಯಾದ ನ್ಯಾಯಬೆಲೆ ಸಿಗ್ತಾ ಇಲ್ಲ, ಶಿಕ್ಷಕರಿಗೆ ವೇತನ ಸಿಗ್ತಾ ಇಲ್ಲ. ಕಲ್ಯಾಣ ಕರ್ನಾಟಕದಿಂದ.
ಖಾಸಗಿ ಶಿಕ್ಷಣ ಸಂಸ್ಥೆಗಳ ನವೀಕರಣ ವ್ಯವಸ್ಥೆಗಾಗಿ ಇರುವ ಅಂತರ್ಜಾಲದಲ್ಲಿನ ಕೆಲವು ಅಂಶಗಳನ್ನು ತೆಗೆದುಹಾಕಿ ಸರಳೀಕರಣಗೊಳಿಸಬೇಕು. ಅಗ್ನಿಶಾಮಕ ಸುರಕ್ಷತೆ ಪ್ರಮಾಣ ಪತ್ರ ಪಡೆಯುವುದು ಬಹಳ ಕಷ್ಟದ ಕೆಲಸವಾಗಿದೆ. ಕಾರಣ ವ್ಯವಸ್ಥೆಯನ್ನು ಸರಳೀಕರಣಗೊಳಿಸಿ ಪ್ರಮಾಣ ಪತ್ರ ನಿಯಮಿತ ಅವಧಿಯಲ್ಲಿ ಶಿಕ್ಷಣ ಸಂಸ್ಥೆಗಳ ಕೈ ಸೇರುವಂತೆ ಕ್ರಮ ಕೈಗೊಳ್ಳುವುದು, ಶೈಕ್ಷಣಿಕವಾಗಿ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಲ್ಲಾ ಸೌಕರ್ಯಗಳನ್ನು ನೀಡುವಂತೆ ಡಿಎಂ ನಂಜುಂಡಪ್ಪ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಆದರೆ ಇದುವರೆಗೂ ಯಾವುದೇ ಕ್ರಮ ಕೈಗೊಂಡಿರುವುದಿಲ್ಲ. ಕಾರಣ ಖಾಸಗಿ ಶಿಕ್ಷಣ ಸಂಸ್ಥೆಗಳಡಿಯಲ್ಲಿ ನಡೆಯುತ್ತಿರುವ ಶಾಲಾ ಕಾಲೇಜುಗಳನ್ನು ವೇತನಾನುದಾನಕ್ಕೆ ಒಳಪಡಿಸುವುದು ಸೇರಿದಂತೆ ಒಟ್ಟು 14 ಬೇಡಿಕೆಗಳ ಈಡೇರಿಕೆಗಾಗಿ ಜಾಥಾ ನಡೆಸಿದ್ದೇವೆ ಎಂದು ಆಗ್ರಹಿಸಿದರು.
ಶ್ರೀ ಸಿದ್ದರಾಮಯ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಬೆಂಗಳೂರು, ರಾಯಚೂರು ಜಿಲ್ಲಾಧಿಕಾರಿಗಳ ಮುಖಾಂತರ. ಗೌರವಾನ್ವಿತರೇ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಬಹಳ ದಿನಗಳಿಂದ ಎದುರಿಸುತ್ತಿರುವ ತೊಂದರೆಗಳ ಕುರಿತು ತಮ್ಮ ಗಮನಕ್ಕೆ ತರಲು ರಾಯಚೂರಿನಲ್ಲಿ ದಿನಾಂಕ ಇಂದು 12/8/2025ರಂದು ಸುಮಾರು 3000ಕ್ಕೂ ಮೇಲ್ಪಟ್ಟು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಆಡಳಿತ ಮಂಡಳಿ ಹಾಗೂ ಶಾಲಾ ಕಾಲೇಜುಗಳ ಶಿಕ್ಷಕರು ಹಾಗೂ ಉಪನ್ಯಾಸಕರ ಬೃಹತ್ ಜಾಥಾವನ್ನು ಹಮ್ಮಿಕೊಂಡಿದ್ದೇವೆ. ತಮ್ಮ ಅವಗಣನೆಗಾಗಿ ಈ ಕೆಳಕಂಡ ಬೇಡಿಕೆಗಳನ್ನು ಮಂಡಿಸುತ್ತಿದ್ದೇವೆ. ಶಾಲಾ ಕಾಲೇಜುಗಳ ಮಾನ್ಯತೆ ಮತ್ತು ನವೀಕರಣದಲ್ಲಿ ಸಾಕಷ್ಟು ಗೊಂದಲಗಳುಳ್ಳ ಅಂಶಗಳು ಒಳಗೊಂಡಿರುತ್ತವೆ. ಕಾರಣ ನವೀಕರಣಕ್ಕಾಗಿ ವ್ಯವಸ್ಥೆಗಾಗಿ ಇರುವ ಅಂತರ್ಜಾಲದಲ್ಲಿ ಇರುವ ಕೆಲವು ಅಂಶಗಳನ್ನು ತೆಗೆದುಹಾಕಿ ಸರಳೀಕರಣಗೊಳಿಸುವುದು. ಎರಡನೇ ಅಂಶ, ಅಗ್ನಿಶಾಮಕ ಸುರಕ್ಷತೆ ಪ್ರಮಾಣ ಪತ್ರ ಪಡೆಯುವ ಬಹಳ ಕಷ್ಟದ ಕೆಲಸವಾಗಿದೆ. ಕಾರಣ ವ್ಯವಸ್ಥೆಯನ್ನು ಸರಳೀಕರಣಗೊಳಿಸಿ ಪ್ರಮಾಣ ಪತ್ರ ನಿಯಮಿತ ಅವಧಿಯಲ್ಲಿ ಶಿಕ್ಷಣ ಸಂಸ್ಥೆಗಳ ಕೈ ಸೇರುವಂತೆ ಕ್ರಮ ಕೈಗೊಳ್ಳುವುದು. ಮೂರನೇ ಅಂಶ, ಶೈಕ್ಷಣಿಕವಾಗಿ ಹಿಂದುಳಿದ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಎಲ್ಲ ಸೌಕರ್ಯಗಳನ್ನು ನೀಡುವಂತೆ ಡಿಎಂ ನಂಜುಂಡಪ್ಪ ಅವರ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಕಾರಣ, ಖಾಸಗಿ ಶಿಕ್ಷಣ ಸಂಸ್ಥೆಗಳ ಅಡಿಯಲ್ಲಿ 1995ರಿಂದ ನಡೆಯುತ್ತಿರುವ ಶಾಲಾ ಕಾಲೇಜುಗಳ ವೇತನಾನುದಾನಕ್ಕೆ ಒಳಪಡಿಸುವುದು ಹಾಗೂ ಮೂಲಭೂತ ಸೌಕರ್ಯಗಳಿಗೆ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಆರ್ಥಿಕ ನೆರವು ಒದಗಿಸುವುದು. ಖಾಸಗಿ ಶಾಲೆಗಳಲ್ಲಿ ಕೆಲಸ ನಿರ್ವಹಿಸುತ್ತಿರುವ ಬೋಧಕ ಮತ್ತು ಬೋಧಕೇತರ ಸಿಬ್ಬಂದಿಯವರಿಗೆ ಸರ್ಕಾರದ ಅಡಿಯಲ್ಲಿ ಬರುವ ಸರ್ಕಾರದ ಆರೋಗ್ಯ ವಿಮೆ ಯೋಜನೆಯನ್ನು ಒಳಪಡಿಸುವುದು. ಖಾಸಗಿ ಶಾಲಾ ಕಾಲೇಜುಗಳ ಮಾನ್ಯತೆ ನವೀಕರಣ ಸಮಯದಲ್ಲಿ ಈಗಾಗಲೇ ಶಾಲಾ ಕಾಲೇಜು ಕಟ್ಟಡ ಹೊಂದಿರುವ ಎಲ್ಲಾ ವಿದ್ಯಾಸಂಸ್ಥೆಗಳಿಗೆ ವಿಧಿಸಿರುವ ಭೂ ಪರಿವರ್ತನಾ ಷರತ್ತನ್ನು ತೆಗೆದುಹಾಕುವುದು. ಖಾಸಗಿ ಶಾಲಾ ಕಾಲೇಜುಗಳ ಶಿಕ್ಷಕರು, ಉಪನ್ಯಾಸಕರಿಗೆ ಸರ್ಕಾರದಿಂದ ಏರ್ಪಡಿಸಿರುವ ತರಬೇತಿಗೆ ಒಳಪಡಿಸುವುದು. ಆರ್ಟಿಇ ಕಂತುಗಳ ಹಣ ಮರುಪಾವತಿ ಆಗುವಲ್ಲಿ ಅತ್ಯಂತ ವಿಳಂಬವಾಗುತ್ತಿದೆ. ಕಾರಣ, ವಿಳಂಬ ನೀತಿಯನ್ನು ಇರುವ ಲೋಪದೋಷಗಳನ್ನು ಸರಿಪಡಿಸಿ ಸಕಾಲದಲ್ಲಿ ಶಾಲೆಗಳಿಗೆ ಆರ್ಟಿಇ ಹಣ ಸಂದಾಯವಾಗುವಂತೆ ಕ್ರಮ ಕೈಗೊಳ್ಳುವುದು ಮತ್ತು ಬಡ ಮತ್ತು ಹಿಂದುಳಿದ ವರ್ಗಗಳ ಮಕ್ಕಳಿಗೆ ಅನುಕೂಲವಾಗುತ್ತಿದ್ದ ಆರ್ಟಿಇ ಇದನ್ನು ಪುನಃ ಪ್ರಾರಂಭಿಸಲು ಕ್ರಮ ಕೈಗೊಳ್ಳುವುದು. ಕಾಲೇಜುಗಳಲ್ಲಿ ಜಿಎಸ್ಟಿ ಹಣವನ್ನು ಪಾವತಿಸುವಂತೆ ವಿಶ್ವವಿದ್ಯಾಲಯಗಳ ಮೂಲಕ ನೀಡಿರುವ ನೋಟಿಸ್ಗಳನ್ನು ಹಿಂಪಡೆದು ಶಿಕ್ಷಣ ಕ್ಷೇತ್ರವನ್ನು ಜಿಎಸ್ಟಿ ವ್ಯಾಪ್ತಿಯಿಂದ ಮುಕ್ತಗೊಳಿಸುವುದು. ವಿವಿಧ ಸಂಘಟನೆಗಳು ಹಾಗೂ ವ್ಯಕ್ತಿಗಳು ಅಪರೂಪವಾಗಿ ಶಾಲಾ ಕಾಲೇಜುಗಳ ಮಂಡಳಿ, ಆಡಳಿತ ಮಂಡಳಿ ಮತ್ತು ಶಿಕ್ಷಕರ ಮೇಲೆ ಅನಾವಶ್ಯಕವಾಗಿ ಹಲ್ಲೆಗಳು ಹಾಗೂ ದೌರ್ಜನ್ಯ ನಡೆಯುತ್ತಿದ್ದು ಮತ್ತು ಶಾಲಾ ಕಾಲೇಜುಗಳ ಶೈಕ್ಷಣಿಕ ಅವಧಿಯಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸುವ ಪ್ರಮುಖ ಪಾತ್ರ ವಹಿಸುತ್ತಿರುವ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಮತ್ತು ಅದರಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಬೋಧಕ, ಬೋಧಕೇತರ ಸಿಬ್ಬಂದಿಯನ್ನು ಸಂರಕ್ಷಣೆ ಹಿತದೃಷ್ಟಿಯಿಂದ ನೂತನ ಕಾನೂನು ರೂಪಿಸುವುದು. ಶೈಕ್ಷಣಿಕ ವರ್ಷ ಪ್ರಾರಂಭಕ್ಕಿಂತ ಮುಂಚೆ ಪಠ್ಯಪುಸ್ತಕಗಳನ್ನು ಒದಗಿಸಲು ಕೆಟಿಬಿಎಸ್ ನಿಂದ ಸಾಧ್ಯವಾಗುತ್ತಿಲ್ಲ. ಇದರಿಂದ ಮಕ್ಕಳ ಕಲಿಕೆಯಲ್ಲಿ ತೊಂದರೆಯಾಗುತ್ತಿದೆ. ಕಾರಣ, ಪಠ್ಯಪುಸ್ತಕ ಸರಬರಾಜನ್ನು ಸರ್ಕಾರ ನಿಗದಿಪಡಿಸಿದ ಬೆಲೆಯಲ್ಲಿ ಮುಕ್ತ ಮಾರುಕಟ್ಟೆಯಲ್ಲಿ ಲಭ್ಯವಾಗುವಂತೆ ಕ್ರಮ ವಹಿಸುವುದು. ಗ್ರಾಮೀಣ ಭಾಗದ ಶಾಲಾ ಕಾಲೇಜುಗಳ ಆಸ್ತಿ ತೆರಿಗೆಯಿಂದ ಮುಕ್ತಗೊಳಿಸುವುದು. ಶಿಕ್ಷಣ ಕ್ಷೇತ್ರದ ವಸತಿ ಶಾಲೆಗಳ ಪ್ರಾರಂಭ ಮತ್ತು ನಿರ್ವಹಣೆಗೆ ಸೂಕ್ತ ನಿಯಮಗಳನ್ನು ರಾಜ್ಯ ಸರ್ಕಾರ ರಚಿಸುವುದು. ಜಿಲ್ಲಾ ಮತ್ತು ತಾಲೂಕಾ ಕೇಂದ್ರಗಳಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ಶಿಕ್ಷಕರ ತರಬೇತಿ ಮತ್ತು ಇತರೆ ಶೈಕ್ಷಣಿಕ ಚಟುವಟಿಕೆಗಳಿಗಾಗಿ ಕಟ್ಟಡ ನಿರ್ಮಿಸಲು ನಿವೇಶನಗಳನ್ನು ಮಂಜೂರು ಮಾಡುವುದು. ಚುನಾವಣೆ ಮತ್ತು ಸರ್ಕಾರದ ಅವಶ್ಯಕತೆಗೆ ಅನುಗುಣವಾಗಿ ಖಾಸಗಿ ಶಾಲೆಗಳ ಸಂಸ್ಥೆಗಳ ಶಾಲಾ ಕಾಲೇಜು ವಾಹನಗಳನ್ನು ಬಳಸಿಕೊಂಡು ಕೆಎಸ್ಆರ್ಟಿಸಿ ವಾಹನಗಳಿಗೆ ಪಾವತಿಸುವ ರೀತಿಯಲ್ಲಿಯೇ ಬಾಡಿಗೆ ಮತ್ತು ಭತ್ತ ಕೊಡಲು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಕೇಳಿಕೊಳ್ಳುತ್ತೇವೆ. ತಾವುಗಳು ಕಲ್ಯಾಣ ಕರ್ನಾಟಕದ ಹಿತದೃಷ್ಟಿಯಿಂದ ನಮ್ಮ ಬೇಡಿಕೆಗಳನ್ನು ಪೂರೈಸುವ ಸಲುವಾಗಿ ಶೈಕ್ಷಣಿಕ ಕ್ಷೇತ್ರಕ್ಕೆ ತಮ್ಮದೇ ಆದ ಕೊಡುಗೆ ನೀಡಬೇಕೆಂದು ವಿನಂತಿಸುತ್ತೇವೆ. ಜೈ ಹಿಂದ್, ಜೈ ಭಾರತ್.
ಈಡೇರಿಸುವ ನಿಟ್ಟಿನಲ್ಲಿ ಈ ಒಂದು ಬೃಹತ್ ಪ್ರತಿಭಟನಾ ರ್ಯಾಲಿಯನ್ನು ಹಮ್ಮಿಕೊಂಡು ಅದರ ಮೂಲಕ ಇವತ್ತ ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಇವತ್ತು ಈ ತಮ್ಮ ಬೇಡಿಕೆಗಳನ್ನು ನಾವು ಸಲ್ಲಿಸಿದ್ದೇವೆ. ಈ ಎಲ್ಲ ಬೇಡಿಕೆಗಳನ್ನು ಸರ್ಕಾರ ಈಡೇರಿಸುವಂಥ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ಬರುವಂಥ ದಿನಮಾನದಲ್ಲಿ, ಯಾಕಂದ್ರೆ ಈಗಾಗಲೇ ನಮ್ಮ ಅನೇಕ ಮಿತ್ರರು ಮಾತನಾಡಬೇಕಾದಾಗ ಹೇಳಿದ್ರು, ಇವತ್ತು ಖಾಸಗಿ ಶಿಕ್ಷಣ ಸಂಸ್ಥೆಗಳ ಪಾತ್ರ ಶಿಕ್ಷಣದಲ್ಲಿ ಎಷ್ಟು ಮಹತ್ವ ಅಂತೇಳಿ. ಆ ಒಂದು ಮಹತ್ವಕ್ಕೆ ಬೆಲೆ ಬರಬೇಕಾಗಿದ್ರೆ ಇವತ್ತು ಇಲ್ಲಿ ನಡೆದಿರುವಂಥ ಪ್ರತಿಭಟನೆ ತಮಗೆ ಕಣ್ತರಿಸುವಂಥ ಕೆಲಸ ಮಾಡಲಿ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ನಾನು ಒತ್ತಾಯಿಸ್ತೇನೆ.
ಈ ನಿಮ್ಮ ಬೇಡಿಕೆಗಳನ್ನ ಈಗಾಗಲೇ ಓದಿದ್ರು, ಎಲ್ಲರೂ ಮಾತಾಡಿರಿ. ಇದ್ರ ಬಗ್ಗೆ ಎಲ್ಲ ಹೆಚ್ಚು ಕಡಿಮೆ ಮಾನ್ಯ ಘನ ಸರ್ಕಾರದ ಲೆವೆಲ್ದಲ್ಲಿ ಇರುವಂಥ ಒಂದು ಬೇಡಿಕೆ ಅದಾವು. ಇದನ್ನ ನಾವು ಇವತ್ತ ಕಳಿಸ್ಕೊಡ್ತೇವೆ. ಇನ್ನೇನಾರ ನಮ್ಮ ಲೆವೆಲ್ದಾಗ ಆಗುತ್ತಂದ್ರೆ ನಾವು ಖಂಡಿತವಾಗಿ ಅದಕ್ಕೆ ಕ್ರಮ ಕೈಗೊಳ್ತೇವೆ. ನಮಸ್ಕಾರಗಳು.
ಈ ಸಂದರ್ಭದಲ್ಲಿ ಮೇಯರ್ ನರಸಮ್ಮ ನರಸಿಂಹಲು, ಮಾಜಿ ಶಾಸಕ ಎ ಪಾಪಾರೆಡ್ಡಿ, ಮಾಜಿ ಶಾಸಕ Pratap Gowda Patil, Keshav Reddy, doctor Razak Ustad, Benjamin Thomas, Y Narendranath, Basavaraj, Shashidhar ಸಿಂಧನೂರು ಸೇರಿದಂತೆ ಹಲವರಿದ್ದರು.